ಏನಿವತ್ತು ಶಿವಾಜಿನಗರದ ಶಾಸಕರಾದಂಥ ಶ್ರೀ ನಮ್ಮ ಶಾಸಕರಾದಂಥ ಈ ರಿಜ್ವಾನ್ ನರ್ಷ ಸಾಹೇಬ್ರ ಹುಟ್ಟು ಹಬ್ಬದ ಪ್ರಯುಕ್ತ ನಾವು ಶಿವಾಜಿನಗರ ವಿಧಾನಸಭಾ ಕ್ಷೇತ್ರದ ರಾಮಸ್ವಾಮಿ ಪಾಂಡ್ಯ ವಾರ್ಡಲ್ಲಿ ಒಂದು ಹೆಲ್ತ್ ಕ್ಯಾಂಪನ್ನು ಹಮ್ಮಿಕೊಂಡಿದ್ವಿ ಅವರ ಒಂದು ಹಬ್ಬದ ಪ್ರಯುಕ್ತ ಹೋಗಿ ನಾವು ಕೇಕ್ ಕಟ್ ಮಾಡಿಸಿ ಕೇಕ್ ತಿನ್ನಿಸಿ ನಾವು ತಿನ್ಕೊಂಡು ಬರೋದರಿಂದ ಏನೂ ಪ್ರಯೋಜನ ಇಲ್ಲ ಈ ಥರ ಒಂದು ಜನರಿಗೆ ಉಪಯುಕ್ತವಾಗುವಂಥ ಕೆಲಸಗಳನ್ನ ಮಾಡೋದರಿಂದ ಅವ್ರ ಹೆಸರಲ್ಲಿ ಇಲ್ಲಿವರೆಗೂ ಅವರು ಏನು ಡೆವಲಪ್ಮೆಂಟ್ ಮಾಡಬೇಕು ಆ ಕೆಲಸಗಳನ್ನ ಮನೇಲಿ ಕೂರ್ತಿರೋ ಮಾಡ್ಕೊಂಡು ಬರ್ತಾ ಇದ್ದಾರೆ ಅದಕ್ಕೋಸ್ಕರ ಅವರು ನಾವು ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಹರಿಕಾರರು ಅಂತಲೇ ಕರಿತೀವಿ ಸೊ ಹಾಗಾಗಿ ಅವರ ಒಂದು ಹೆಸರಲ್ಲಿ ಈ ಒಂದು ಕ್ಯಾಂಪ್ ಮಾಡೋದ್ರಿಂದ ದೇವರು ಅವ್ರಿಗೆ ಒಂದು ಆಯಸ್ಸು ಆರೋಗ್ಯನ ಕೊಟ್ಟು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸಗಳನ್ನ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಒಂದು ರಾಮಸ್ವಾಮಿ ಪಾಳ್ಯ ವಾರ್ಡ್ನಲ್ಲಿ ನಮ್ಮ ಮುಖಂಡರುಗಳಾದಂಥ ಆನಂದ ಸರ್ ಇರ್ಬೋದು ಹಾಗೆ ನಮ್ಮ ಇನಾಯ್ ಸರ್ ಇರ್ಬೋದು ಹಾಗೆ ನಮ್ಮ ಎಸ್ ಎಸ್ ಎಲ್ನ ಒಂದು ಅಧ್ಯಕ್ಷರಾದಂಥ ಅನಿಲ್ ಕುಮಾರ್ ಇರ್ಬೋದು ನಮ್ಮ ವಾರ್ಡ್ ಅಧ್ಯಕ್ಷರಾದಂಥ ಗಜೇಂದ್ರ ತಂಬಿಯವರ ಇರ್ಬೋದು ಹಾಗೆ ಬೇರೆ ಬೇರೆ ಒಂದು ವಾರ್ಡ್ಗಳಿಂದ ಕೂಡ ನಮ್ಮ ಮುಖಂಡರುಗಳು ಬಂದಿದ್ದಾರೆ ಈ ಒಂದು ಕ್ಯಾಂಪ್ಗೆ ಸಪೋರ್ಟ್ ಮಾಡೋದಕ್ಕೋಸ್ಕರ ಈ ಒಂದು ಹೆಲ್ತ್ ಕ್ಯಾಂಪು ತುಂಬ ಇವು ಉಪಯುಕ್ತ ಆಗುತ್ತೆ ತುಂಬ ಆದಂಥ ಒಂದು ಕ್ಯಾಂಪ್ ಅಂತಲೇ ಹೇಳ್ಬೋದು ಪ್ರತಿಯೊಂದು ಡಿಪಾರ್ಟ್ಮೆಂಟಿಂದನೂ ಕೂಡ ನಾವು ಡಾಕ್ಟರ್ಸ್ನ ಕರೆಸಿದ್ದೀವಿ ಜನರಿಗೆ ಯಾವುದು ಟ್ರೀಟ್ಮೆಂಟ್ ಬೇಕೋ ಅಥವಾ ಲೈಟ್ ಟೆಸ್ಟ್ ಇರ್ಬೋದು ಡೆಂಟಲ್ ಟೆಸ್ಟ್ ಇರ್ಬೋದು ಇಯರ್ ಟೆಸ್ಟ್ ಇರ್ಬೋದು ಬ್ಲಡ್ ಟೆಸ್ಟ್ಗಳಿರ್ಬೋದು ಎಲ್ಲ ರೀತಿಯಾದಂಥ ಒಂದು ಕ್ಯಾಂಪನ್ನು ಹಾಕಿದ್ದೀವಿ ಅದನ್ನು ನಮ್ಮ ವಾರ್ಡ್ನ ಎಲ್ಲ ಜನಸಾಮಾನ್ಯರು ಬಂದು ಅದನ್ನು ಬಳಸ್ಕೊಂಡು ಯೂಪ್ಲೈಸ್ ಮಾಡ್ಕೊಬೇಕಂತ ನಿಮ್ಮ ಕೇಳ್ತೀನಿ ಇವತ್ತು ನಮ್ಮ ಶಾಸಕರ ಹುಟ್ಟುಹಬ್ಬ ಇದೆ ಅವರು ಪರ್ಸ್ನಲ್ ಕೆಲಸದಿಂದ ಹೊರಗಡೆ ಹೋಗಿರೋದ್ರಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ಜನರಿಗೆ ತಲುಪಿಸಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಈ ಒಂದು ಹೆಲ್ತ್ ಕ್ಯಾಂಪನ್ನು ಆರ್ಗನೈಸ್ ಮಾಡಿದ್ದೀವಿ ಎಷ್ಟು ಜನ ನಿರೀಕ್ಷೆ ಇದೆ ಮ್ಯಾಮ್ ಇದೆ ಸರ್ ಒಂದು ಸುಮಾರು ಒಂದು ಇವಾಗ ಸ್ವಲ್ಪ ಕ್ರೌಡ್ ಕಡಿಮೆ ಇದೆ ಬಟ್ ಎರಡು ಗಂಟೆ ಮೇಲೆ ಒಂದು ಐನೂರಿಂದ ಆರ್ನೂರು ಜನ ಅಂತೂ ಟ್ರೀಟ್ಮೆಂಟ್ ತೊಗೊಂಡೇ ತಗೊಳ್ತಾರೆ ಖಂಡಿತವಾಗ್ಲೂ ಅವರು ತೊಗೊಂತಾರೆ ಸರ್ ಚೆಕಪ್ ಮಾತ್ರ ಅಥವಾ ಮೆ ಚೆಕಪ್ ನಡೀತಾ ಇದೆ ಮೆಡಿಸಿನ್ಸ್ ರಿಕ್ವೈರ್ಮೆಂಟ್ ಇದೆ ಅದನ್ನು ಕೂಡ ನಾವು ಅರೇಂಜ್ ಮಾಡ್ತೀವಿ ಕಣ್ ಟೆಸ್ಟ್ ಮಾಡ್ತಾ ಇದ್ವಿ ಅದಕ್ಕೂ ಕೂಡ ಏನಾದರೂ ಗ್ಲಾಸಸ್ ಏನಾದರೂ ನಾವು ಪ್ರೊವೈಡ್ ಮಾಡಬೇಕು ಅಂತ ಪರಿಸ್ಥಿತಿ ಬಂದರೆ ಅದನ್ನು ಕೂಡ ನಾವು ಖಂಡಿತ ನಾವು ಮಾಡೇ ಮಾಡ್ತೀವಿ ನೆಚ್ಚಿನ ಶಾಸಕರು ಶಿವಾಜಿನಗರ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಯ ಹರಿಕಾರರು ನಮ್ಮ ಯುವ ನಾಯಕರು ವರ್ಷದಲ್ಲಿ ನನ್ನ ಒಂದು ನಾಯಕರಾದಂತಹ ಶ್ರೀಯುತ ರಿಜ್ವಾ ನರ್ಷಸ್ ಸಹೇಬರಿಗೆ ಈ ಒಂದು ನಿಮ್ಮೆಲ್ಲರ ಮೂಲಕ ನಾನು ಅವ್ರಿಗೆ ಹುಟ್ಟು ಹಬ್ಬದ ಶುಭಾಶಯಗಳನ್ನ ಕೋರೋದಕ್ಕೆ ಇಷ್ಟಪಡ್ತೀನಿ ದೇವರು ಇಂಥ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇರುವಂಥ ನಮ್ಮ ಶಾಸಕರಿಗೆ ದೇವರು ಆಯಸ್ಸು ಆರೋಗ್ಯನ ಕೊಟ್ಟು ಮುಂಬರುವ ದಿನಗಳಲ್ಲಿ ಇನ್ನೂ ಅಭಿವೃದ್ಧಿಯ ಕೆಲಸಗಳನ್ನ ಜನರಿಗೋಸ್ಕರ ಮಾಡಿ ಜನರುಗಳತ್ರ ಜೊತೆ ನಿಂತು ಜನರಿಗೆ ಸ್ಪಂದಿಸಿ ಕೆಲಸಗಳನ್ನ ಮಾಡ್ಕೊಂಡು ಹೋಗಲಿ ಅಂತ ನಾನು ದೇವರ ಹತ್ರ ಬಿಟ್ಕೊಳ್ತೀನಿ ಸರ್ ಥ್ಯಾಂಕ್ ಯು ಸೋ ಮಚ್ ಎಲ್ ಎ ಹುಟ್ಟಿದ ಹಬ್ಬದ ಶುಭಾಶಯಗಳು ನಾಯಕರು ಮತ್ತು ನಮ್ಮ ಜನಪ್ರಿಯ ಶಾಸಕರು ಗ್ರೇಟರ್ ಬೆಂಗಳೂರು ಅಧ್ಯಕ್ಷರಾದಂಥ ನಮ್ಮ ರಿಜ್ವಾನ್ ಅರ್ಷದ್ ಹುಟ್ಟು ಹುಟ್ಟುಹಬ್ಬದ ಪ್ರಯುಕ್ತ ಈ ಒಂದು ಫ್ರೀ ಮೆಡಿಕಲ್ ಕ್ಯಾಂಪನ್ನು ನಾವು ಹಮ್ಮಿಕೊಂಡಿದ್ದೀವಿ ಯಾವತ್ತೂ ನಮ್ಮ ನಾಯಕರು ರಿಜ್ವಾನ್ ಅರ್ಷದ್ ಅವರು ನಮಗೆಲ್ಲ ಒಂದು ಮಾತು ತಿಳಿಸ್ತಾ ಇರ್ತಾರೆ ಅದೇನಪ್ಪ ಅಂದರೆ ನನ್ನ ಹುಟ್ಟು ಹಬ್ಬ ಯಾವತ್ತೂ ಸೆಲೆಬ್ರೇಷನ್ ಆಗಿರಬಾರ್ದು ಬಡವರ ಪರವಾಗಿ ಬಡವರ ನಿಮಿತ್ತ ಬಡವರಕ್ಕೋಸ್ಕರ ಏನಾದರೂ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ನಮಗೆ ಸೂಚನೆ ಕೊಟ್ಟಾಗ ನಮ್ಮ ಬ್ಲಾಕ್ನ ಅಧ್ಯಕ್ಷರು ಸುಮತಾ ಧನಂಜಯನವರು ಮತ್ತು ನಮ್ಮ ಡಿ ಸಿ ಸಿ ಜನರಲ್ ಸೆಕ್ರೆಟರಿ ಆದಂಥ ನಮ್ಮ ವಿನಾಯಿತ್ ರವರು ನಮ್ಮ ಎಸ್ ಸಿ ಎಸ್ ಟಿ ಸೆಲ್ ಪ್ರೆಸಿಡೆಂಟ್ ಆದಂಥ ನಮ್ಮ ಅನಿಲ್ ಅವರು ಮತ್ತು ವಾರ್ಡ್ ಅಧ್ಯಕ್ಷರಾದಂಥ ಗಜೇಂದ್ರ ಅವರು ಮತ್ತು ಎಲ್ಲ ನಾಯಕರುಗಳೆಲ್ಲ ಸೇರಿ ಈ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನಾವು ಅವು ಹಮ್ಮಿಕೊಂಡಿದ್ವಿ ಇದರ ನಿಮಿತ್ತ ಬಂದು ಬಡವರಿಗೆ ಒಂದು ಒಳ್ಳೆ ಸೇವೆ ಆಗೋ ಥರ ಆ ಒಂದು ಸೂಚನೆ ಕೊಟ್ಟಿರೋದ್ರಿಂದ ಇವತ್ತು ಈ ಮೆಡಿಕಲ್ ಕ್ಯಾಂಪ್ನ ನಾವು ಆಯೋಜಿಸಿದ್ವಿ ಬಂದವರೆಲ್ಲ ಬಂದು ಅವರು ತುಂಬ ಚೆನ್ನಾಗಿದೆ ಎಲ್ಲ ಟೆಸ್ಟ್ ಮಾಡ್ತಾ ಇದ್ದಾರೆ ಮತ್ತು ಕೊಡ್ತಾ ಇದ್ದಾರೆ ನಿಮ್ಮ ಎಮ್ ಎಲ್ ಎಗೆ ನಮ್ಮ ಶುಭಾಶಯಗಳ ತಿಳಿಸಿ ಅಂತ ಇವತ್ತು ಬಂದವರೆಲ್ಲ ಎಲ್ಲ ಬಂದು ಅವರು ಮನಸ್ಫೂರ್ತಿಯಾಗಿ ಅವರು ಹೇಳ್ತಾ ಇದ್ದಾರೆ ಇನ್ನೂ ಅವರಿಗೆ ದೇವರು ಆಯುಸು ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನರ ಪರ ಸೇವೆ ಮಾಡಬೇಕಂತ ನಮ್ಮ ವಿನಂತಿ नम ऋज्वा हर्ष सार हट दुभाशय ब्यूटिफुल वोशनड एम एल मिस्टर्जा हर्षे सो मेनी ऑफ दि वेल विशर्स फ्रॉम दिस का ग्रेट ऐडिया टू हेल्प पीपल दि बेस्ट टू फील्ड इन विच वी कैन हेल्प पीपल ईर इन एज्युकेशन आर्थ दो मेनी ऑफ दि वेलर्स लाइक मिस्टर अविंद कुमार मिस्टर मिसम धनंजय मिस्टर नायतुल दि नेम्स वेरी सारी फॉर् इट बट दैव कम अप्रेट ऐडिया In conducting this health camp, they came and approached us. Uh, we have I am from here, Comfort Hearing Solutions, and I have got a link with so many uh, other departments also. I am very thankful to the other departments but they are concerned with the blood, blood uh, testing, uh, then physiotherapy, then ENT doctor, Mr. Akbar. They all happily agreed. They all loved Mr. Zaman uh, because they wanted to thank and to congratulate him on this particular occasion. What could be the best thing? Best uh, gift like this. So, all of you, all your well did great uh, did a great job in conducting this health camp. It was very helpful to the people. We are here till 3 or 4 o'clock. We are expecting more and more people to come and we are happy to give them the service. So, I once again thank all of you, one and all, for uh, conducting this camp on this particular occasion. Thank, thank you. you.